ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿ ನಮ್ಮ ಮನೆ ಮುಂದೆ ನವಿಲು ಬಂದಿದೆ. ತುಂಬ ದಿವಸ ಆಯಿತು ಬರದೆ. ನಮಗೆ ತುಂಬ ಬೇಜಾರಂದರೆ ಮೊನ್ನೆ ನೀವು ವಿಡಿಯೋದಲ್ಲಿ ನೋಡಿದ್ರಲ್ಲ ಎರಡು ನಾಯಿ, ಅದು ಎರಡು ನಾಯಿ ಕೂಡ ನಿನ್ನೆ ಸಂಜೆವೇ, ಆ ದಿನ ಸಂಜೆವೇ ಸತ್ತೋಗಿದ್ದಾವೆ ಎರಡು ಕೂಡ. ಯಾರೋ ಪಾಯ್ಸನ್ ಇಟ್ಟಿದ್ರು. ಈಗ ಒಂದೇ ಇರೋದು ನಮಗೆ. ನೋಡಿ, ಎಲ್ಲೋ ಕಾಡಿನಲ್ಲಿ ಹೋಗಿ ಸತ್ತಿದೆ. ಮೊನ್ನೆ ನಾನು ನಿಮಗೆ ಕಾಡು ತೋರಿಸಿದ್ದಲ್ಲ, ಅದೇ ಕಾಡಲ್ಲಿ ಹೋಗಿ ಸತ್ತಿದೆ ನೋಡಿ. ಈಗ ಇದು ಒಂದೇ ಇರೋದು. ನಾವಿವತ್ತು ಮಂಗಳೂರಿಗೆ ಹೋಗಿದ್ವಿ. ನನ್ನ ಫ್ರೆಂಡಿಗೆ ಸ್ವಲ್ಪ shopping ಮಾಡಲಿಕ್ಕಿತ್ತು, ಹಾಗೆ ನಾವು ಮಂಗಳೂರಿಗೆ ಬಂದಿದ್ವಿ. ನೋಡಿ ಎಷ್ಟೆಲ್ಲ ಬ್ಯಾಗೆಲ್ಲ ಬಂದಿದೆ, ಸ್ಕೂಲ್ ಬ್ಯಾಗ್, ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಮಕ್ಕಳದ್ದು, ದೊಡ್ಡವರದ್ದೆಲ್ಲ. ಹಾಗೆ ಸ್ವಲ್ಪ ಶೂಟ್ ಮಾಡಿದ್ದೆ. ನೋಡಿ ಇಲ್ಲಿ ರೋಡ್ ಸೈಡೆಲ್ಲ ಬ್ಯಾಗ್ ಮಾರಾಟ ಮಾಡಲಿಕ್ಕೆ ಇಟ್ಟಿದ್ದಾರೆ, ಶಾಲ್ಗಳೆಲ್ಲ ಇತ್ತು ನೋಡಿ ಇಲ್ಲಿ. ಇದು ಮಿಲಾಗ್ರಿಸ್ ಒಳಗಡೆ ನೋಡಿ, ರೋಡ್ ಸೈಡೆಲ್ಲ ಡ್ರೆಸ್, ಟಾಪ್ಸ್ ಮತ್ತು ಕ್ಲಿಪ್ ಅದೆಲ್ಲ. ಒಂದು ಲೈನ್ ಫುಲ್ ಶಾಪ್ ಇದೆ ನೋಡಿ. ಸ್ವಲ್ಪ ಶೂಟ್ ಮಾಡಿದ್ದೆ, ಜಾಸ್ತಿ ಏನು ಮಾಡಿರಲಿಲ್ಲ ನೋಡಿ. ತುಂಬ ಮಳೆ ಕೂಡ ಬರ್ತಾ ಇತ್ತು, ಆದರೂ ಕೂಡ ಹೋದ್ವಿ ನಾವು. ನಾವು ಸಿಟಿ ಸೆಂಟರ್ಗೆ ಬಂದಿದ್ವಿ, ಹಾಗೆ ಸ್ವಲ್ಪ ಶೂಟ್ ಮಾಡಿದೆ. ಸ್ವಲ್ಪ ವಸ್ತು ಬೇಕಿತ್ತು ನಮಗೆ, ಹಾಗೆ ಪರ್ಚೇಸ್ ಮಾಡಲಿಕ್ಕೆ ಬಂದ.
ನೋಡಿ, ನಾವು ಟ್ರೆಂಡ್ಸ್ ಇಲ್ಲಿಗೆ ಬಂದ್ವಿ. ಸಿಟಿ ಸೆಂಟ್ರಲ್ಲಿ ಟ್ರೆಂಡ್ಸ್ ಇದೆ ಅಲ್ಲ, ಅಲ್ಲಿ ಬಂದ್ವಿ. ನೋಡಿ, ಒಳ್ಳೊಳ್ಳೆ ಡ್ರೆಸ್ಸುಗಳೆಲ್ಲ ಇತ್ತು. ನನ್ನ ಫ್ರೆಂಡ್ ಪರ್ಚೇಸ್ ಮಾಡಿದ್ಲು, ಒಂದೆರಡು ತಗೊಂಡ್ವಿ ನಾವು. ನೋಡಿ, ನೈನ್ ಹಂಡ್ರೆಡ್ ಮೇಲೆವೇ ಇತ್ತು. ಒಳ್ಳೊಳ್ಳೆ ಟಾಪ್ಸು, ಒಳ್ಳೊಳ್ಳೆ ಮಕ್ಕಳದ್ದು, ದೊಡ್ಡವ್ರದ್ದೆಲ್ಲ ತುಂಬ ಒಳ್ಳೆದಿತ್ತು. ದೊಡ್ಡವರ ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ಅದಕ್ಕೆ ಪ್ಯಾಂಟ್ ಕೂಡ ಈಗ ಈಗ ಇದೆ ಮಾತ್ರ ಸಪ್ರೇಟ್ ಸಪ್ರೇಟ್, ಪ್ಯಾಂಟಿಗೆ ಸಪ್ರೇಟ್ ಕೊಡಬೇಕು, ಕ್ಯಾಶ್ ಇದಕ್ಕೆ ಸಪ್ರೇಟ್ ಕೊಡಬೇಕು. ತುಂಬ ದೊಡ್ಡದಿದೆ ನೋಡಿ. ಸ್ಯಾಂಡಲ್ಸ್ ಎಲ್ಲ, ಬ್ಯಾಗ್, ಬ್ಯಾಗಿಗೆ ಮಾತ್ರ ತೌಸಂಡ್ ಮೇಲೆ ಇತ್ತು ಎಲ್ಲ ಬ್ಯಾಗಿಗೂ. ತುಂಬ ಚೆನ್ನಾಗಿದೆ ಶಾಪ್ ಮಾತ್ರ. ಟಾಪ್ಸ್ ಒಳ್ಳೊಳ್ಳೆ ಬಂದಿದೆ, ಒಳ್ಳೊಳ್ಳೆ ಕಲರ್ಸಲ್ಲೆಲ್ಲ ಇತ್ತು. ಇಲ್ಲಿ ಮಕ್ಕಳ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಇದು ವೆರೈಟಿ ವೆರೈಟಿಯಲ್ಲಿ ಇತ್ತು ಡ್ರೆಸ್ ಎಲ್ಲ ಮಕ್ಕಳದ್ದು. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿತ್ತು, ಇದು ಸಾಫ್ಟಾಗಿ ಕಾಟನ್ ಟೈಪಲ್ಲಿ. ನೋಡಿ, ಇಲ್ಲಿ ಕೂಡ ಟಾಪ್ ಟಾಪ್ಸ್ ಎಲ್ಲ ಒಳ್ಳೆ ಇತ್ತು, ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಮಕ್ಕಳದು ಆಟ ಆಡಲಿಕ್ಕೆಲ್ಲ ಉಂಟು. ಮಕ್ಕಳೆಲ್ಲ ಬಂದರೆ ಒಂದು ರೌಂಡು ಎರಡು ರೌಂಡ್ ತಿರುಗಿಸಿ ತರ್ತಾರೆ ಈ ಗಾಡಿಯಲ್ಲಿ ಕೂತ್ರೆ. ನೋಡಿ, ಬೇಬಿ ಕೇರ್ ಉಂಟು, ಇದರಲ್ಲೂ ಒಳ್ಳೊಳ್ಳೆ ಡ್ರೆಸ್ ಉಂಟು. ನಾವೀಗ ರಿಟರ್ನ್ ಹೋಗ್ತಾ ಇದ್ದೇವೆ. ಬಂದ್ವಿ ಸಿಟಿ ಸೆಂಟರಿಂದ. ಆಮೇಲೆ ನಾವು ಹೋಟೆಲ್ಗೆ ಹೋದ್ವಿ, ಅಲ್ಲಿ ಊಟ ಮಾಡಿ ಎಲ್ಲ ರಿಟರ್ನ್ ಬಂದ್ವಿ. ಮತ್ತು ಬರಬೇಕಾದ್ರೆ ನೋಡಿ, ತೋಟದಲ್ಲೆಲ್ಲ ನೀರೆಲ್ಲ ತುಂಬಿದೆ, ಮಳೆ ಬಂದೆಲ್ಲ. ನೋಡಿ ಎಷ್ಟು ನೀರಿದೆ, ತುಂಬ ಚೆನ್ನಾಗಾಗುತ್ತೆ ನೀರಲ್ಲಿ ಆಟ ಆಡಲಿಕ್ಕೆಲ್ಲ. ನೋಡಿ, ನಮ್ಮ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for.